ಸೈದ್ಧಾಂತಿಕವಾಗಿ ವಿರೋಧಿಯಿಂದ ಏನು ಅಂತ ಹೇಳ್ತಾರೆ ಪುನೀತ್ ಕೆರೆಹಳ್ಳಿ ಅಂತಕ್ಕಂಥ ಆ ಆಸಾಮಿಯನ್ನು, ಆತನ ಆತನನ್ನು ಬಂಧಮುಕ್ತಗೊಳಿಸಿದ ಕಡತವನ್ನು ಇವರು ಸಾರ್ವಜನಿಕವಾಗಿ ಬಹಿರಂಗಪಡಿಸ್ತಾ ಇಲ್ಲ. ಅದು RTI ಅರ್ಜಿಯಲ್ಲಿ ಹಾಕಿದ್ರೆ ಆ ಮಾಹಿತಿ ರಹಸ್ಯ ಅಂತ ಹೇಳ್ತಾ ಇದೆ. ಸರ್ಕಾರಿ ಸೇವೆಯಲ್ಲಿ ಕರ್ತವ್ಯ ನಿರ್ಲಕ್ಷ್ಯವನ್ನು ಮಾಡಿದ್ರಿಂದ ಅಥವಾ ತನ್ನ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿದ್ರಿಂದ ಆತ ಅಮಾನತಾಗಿರ್ತಾನೆ. ಆ ಅಮಾನತಾಗಿರೋದು ಯಾವ ಕಾರಣಗಳಾಗಿದೆ ಡಿಟೇಲ್ಡಾಗಿ ನೋಡೋಣ ಅಂತ ಅರ್ಜಿ ಹಾಕಿದ್ರೆ ಸೊ ಆ ಕಡತವನ್ನು ಅವರು ಕೊಡೋದಿಲ್ಲ. ಆ ಕಡತವನ್ನು ಬಹಿರಂಗಪಡಿಸ್ಲಿಕ್ಕೆ ಅವರು ಈ ಸರ್ಕಾರ ವಿಚಾರ, ಅದು ಇದೇ ಕಾಂಗ್ರೆಸ್ ಸರ್ಕಾರ ಅದನ್ನು ಮುಂದಾಗ್ತಾ ಇದೆ. ಅದು ಪರಿಸರಕ್ಕೆ ಸಂಬಂಧಪಟ್ಟಿದ್ದು, ಸರ್ಕಾರದ ಆಡಳಿತಕ್ಕೆ ಸಂಬಂಧಪಟ್ಟಿದ್ದು, ಕಡತಗಳ ವಿಲೇವಾರಿಗೆ ಸಂಬಂಧಪಟ್ಟಿದ್ದು, ಚುನಾಯಿತ ಪ್ರತಿನಿಧಿಗಳ ವೇತನಕ್ಕೆ ಸಂಬಂಧಪಟ್ಟಿದ್ದು, ಈ ಎಲ್ಲ ಅರ್ಜಿಗಳನ್ನು ಅಧಿಕಾರಿಗಳ ವರ್ಗ ಉದ್ದೇಶಪೂರ್ವಕವಾಗಿ ಈ ಮಾಹಿತಿ ಹಕ್ಕು ಅಡಿಯಲ್ಲಿ ಕೇಳಿರ್ತಕ್ಕಂಥ ಅರ್ಜಿಗಳನ್ನ ಇವರು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಮಾಹಿತಿ ಹಕ್ಕು ಕಾಯ್ದೆ ಅನ್ನುವಂಥದ್ದನ್ನು ಈ ಹಿಂದಿನ ಯು ಪಿ ಎ ಸರ್ಕಾರ ಅವಧಿಯಲ್ಲಿ ಜಾರಿಗೆ ಬಂದಿದ್ದು. ಈ ಕಾಯ್ದೆ ಜಾರಿಯಾಗಿ ಇಪ್ಪತ್ತು ವರ್ಷಗಳಾಗಿದ್ದಾವೆ. ಈ ಇಪ್ಪತ್ತು ವರ್ಷಗಳಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯ ಅದರ ಅನುಷ್ಠಾನ ಹೇಗಾಗಿದೆ, ಅದು ದುರ್ಬಳಕೆ ಆಗ್ತಾ ಇದೆಯಾ, ಅಥವಾ ಸಾರ್ವಜನಿಕ ಹಿತಾಸಕ್ತಿ ಅಡಿಯಲ್ಲಿ ಮಾಹಿತಿ ಹಕ್ಕು ಅರ್ಜಿಗಳು ಸಲ್ಲಿಕೆ ಆಗ್ತಾ ಇದೆಯಾ, ಅಥವಾ ವೈಯಕ್ತಿಕ ಹಿತಾಸಕ್ತಿ ಅಡಿಯಲ್ಲಿ ಅರ್ಜಿಗಳನ್ನ ಹಾಕಲಾಗ್ತಾ ಇದೆಯಾ ಅನ್ನೋಂಥದ್ದು ಸುಮಾರು ವರ್ಷಗಳಿಂದ ಇದು ಚರ್ಚೆ ಆಗ್ತಾ ಇದೆ. ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರ್ಬಳಕೆ ಮಾಡಿಕೊಂಡು ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರ್ಬಳಕೆಯನ್ನು ಈ ಮಾಹಿತಿ ಹಕ್ಕಿನ ಕಾಯ್ದೆಯನ್ನು ದುರ್ಬಳಕೆ ಮಾಡ್ಕೊಂಡಿದ್ದಲ್ಲದೆ ಬ್ಲ್ಯಾಕ್ ಮೇಲ್ಗೆ ಈ ಥರದ್ದು ಬಳಸ್ತಾ ಇದ್ದಾರೆ ಅನ್ನೋ ಆರೋಪ ಭಾಳ ವರ್ಷಗಳಿಂದ ಕೂಡ ಕೇಳಿಬರ್ತಾ ಇದೆ. ಸೊ ಇಲ್ಲಿ ಈ ಸಾರ್ವಜನಿಕ ಹಿತಾಸಕ್ತಿ ಅಡಿಯಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಇಂಥ ಆರೋಪಗಳು ಸಹಜವಾಗಿ ಕೇಳಿಬರ್ತಾ ಇದೆ. ಇತ್ತೀಚೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಟ್ವೀಟ್ ಮಾಡಿದರು, ಇಪ್ಪತ್ತು ವರ್ಷಗಳ ಮಾಹಿತಿ ಹಕ್ಕು ಕಾಯ್ದೆ ಹಕ್ಕು ಜ ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದು ಇಪ್ಪತ್ತು ವರ್ಷಗಳಾಗಿದ್ದಾವೆ. ಈ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಇತ್ತೀಚೆಗೆ ಅಂದರೆ ಎನ್ ಡಿ ಎ ಸರ್ಕಾರ ಬಂದ ಮೇಲೆ ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರ್ಬಲಗೊಳಿಸ್ತಾ ಇದ್ದಾರೆ, ದುರ್ಬಲವಾಗ್ತಾ ಇದೆ, ಅದರ ಕತ್ತನ್ನು ಇಸುಕ್ತಾ ಇದೆ ಅಂಥೇಳಿ ಆರೋಪವನ್ನು ಮಾಡಿದರು. ಅಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರವೇ ಈಗ ಅಧಿಕಾರದಲ್ಲಿದೆ. ಎ ಐ ಸಿ ಸಿ ಅಧ್ಯಕ್ಷರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಒಂದು ಟ್ವೀಟ್ ಮಾಡ್ತಾರೆ, ಕೇಂದ್ರ ಸರ್ಕಾರ ಅಂತ ಅಂದರೆ ಎನ್ ಡಿ ಎ ಸರ್ಕಾರ ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರ್ಬಲಗೊಳಿಸ್ತಾ ಇದೆ ಅಂತೇಳಿ. ಆದರೆ ಕಾಂಗ್ರೆಸ್ ಅವಧಿಯಲ್ಲಿನೇ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ, ನಾನು ಹೆಚ್ಚು ವರ್ಷಗಳದ್ದು ಹೋಗೋದಿಲ್ಲ, ಹಿಂದಿನ ಇಪ್ಪತ್ತು ವರ್ಷಗಳದ್ದು ಹೋಗೋದಿಲ್ಲ, ಇತ್ತೀಚಿನ ಎರಡು ವರ್ಷಗಳಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದು, ಈ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ಹಿಂದೆ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿತ್ತು, ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಕಾಂಗ್ರೆಸ್ ಎರಡು ವರ್ಷ ಕೂಡ ಪೂರ್ಣ ಆಗಿದೆ. ಈ ಐದು ವರ್ಷಗಳ ಅವಧಿಯಲ್ಲಿ ಮಾಹಿತಿ ಹಕ್ಕಿನ ಅಡಿಯಲ್ಲಿ ನಾವು ಸಲ್ಲಿಸಿದಂಥ ಅರ್ಜಿ ಅದು ಅಷ್ಟು ಅರ್ಜಿಗಳು ಸಾರ್ವಜನಿಕ ಹಿತಾಸಕ್ತಿಯನ್ನು, ಬಹುದೊಡ್ಡ ಮಟ್ಟದ ಹಿತಾಸಕ್ತಿಯನ್ನು ಒಳಗೊಂಡಿದ್ದ ಅರ್ಜಿಗಳು. ಅದು ಪರಿಸರಕ್ಕೆ ಸಂಬಂಧಪಟ್ಟಿದ್ದು, ಸರ್ಕಾರದ ಆಡಳಿತಕ್ಕೆ ಸಂಬಂಧಪಟ್ಟಿದ್ದು, ಕಡತಗಳ ವಿಲೇವಾರಿಗೆ ಸಂಬಂಧಪಟ್ಟಿದ್ದು, ಚುನಾಯಿತ ಪ್ರತಿನಿಧಿಗಳ ವೇತನಕ್ಕೆ ಸಂಬಂಧಪಟ್ಟಿದ್ದು. ಈ ಎಲ್ಲ ಅರ್ಜಿಗಳನ್ನು ಅಧಿಕಾರಿಗಳ ವರ್ಗ ಉದ್ದೇಶಪೂರ್ವಕವಾಗಿ ಈ ಮಾಹಿತಿ ಹಕ್ಕು ಅಡಿಯಲ್ಲಿ ಕೇಳಿರ್ತಕ್ಕಂಥ ಅರ್ಜಿಗಳನ್ನ ಇವರು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ರಿಜೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಿಲ್ಲಿ ರೀಸನ್. ಇದರಲ್ಲಿ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತೇಳಿ, ಅಥವಾ ಮಾಹಿತಿ ಹಕ್ಕು ಕಾಯ್ದೆ ವ್ಯಾಪ್ತಿಯ ಅಡಿಯಲ್ಲಿ ನಿಮ್ಮ ಅರ್ಜಿ ಒಳಗೊಳ್ಳುವುದಿಲ್ಲ ಅಂಥೇಳಿ. ಸೊ ಇದು ತುಂಬ ಆಶ್ಚರ್ಯಕರವಾದಂಥ ಅವರು ಉತ್ತರವನ್ನು ಕೊಡ್ತಾ ಇದ್ದಾರೆ. ಮಾಹಿತಿ ಹಕ್ಕು ಕಾರ್ಯಕರ್ತರಾದರೆ ಇದನ್ನು ಫೈಟ್ ಮಾಡ್ತಾರೆ ಇದನ್ನು. ಆದರೆ ನಾವು ನಮಗೆ ಜರ್ನಲಿಸಮ್ ಆಗಿ ನಾವು ಜರ್ನಲಿಸ್ಟಿಕ್ಕಾಗಿ ನಾವು ಅದನ್ನು ಅರ್ಜಿಯನ್ನು ಹಾಕಿದಾಗ ಆ ಅರ್ಜಿಯನ್ನು ಅವರು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡೋ ಅದರ ವಿಸ್ತಾರ ಅದರ ವಿಸ್ತಾರವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಯಾವುದು ಈ ಅಧಿಕಾರಿ ವರ್ಗ ಈ ಮಾ ಈ ನಾವೇನು ಅರ್ಜಿಯನ್ನು ಸಬ್ಮಿಟ್ ಮಾಡಿರ್ತೀವಿ, ಅರ್ಜಿಯನ್ನು ಅದಕ್ಕೆ ಮಾಹಿತಿಯನ್ನು ಕೊಡೋದಿಲ್ಲ. ಉದಾಹರಣೆಗೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮುಖ್ಯ ಸಲಹೆಗಾರ ಅಂತ ಒಬ್ಬರಿದ್ದಾರೆ, ಸುನಿಲ್ ಕುನುಗೋಳು ಅಂತೇಳಿ. ಸೊ ಮುಖ್ಯ ಸಲಹೆಗಾರರು ಏನು ಮಾಹಿತಿ ಕೊಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳಿಗೆ, ಅವರು ವೇತನ ಎಷ್ಟು ವೇತನ ಎಷ್ಟು ಡ್ರಾ ಮಾಡ್ತಾ ಇದ್ದಾರೆ, ಆಮೇಲೆ ಅವ್ರು ಎಲ್ಲೆಲ್ಲಿ ಪ್ರಯಾಣವನ್ನು ಬೆಳೆಸಿದ್ದಾರೆ, ಎಷ್ಟು ಮೀಟಿಂಗ್ಗಳು ಮಾಡಿದ್ದಾರೆ, ಸಭೆಗಳು ಮಾಡಿದರೆ ಆ ಮೀಟಿಂಗ್ ಆ ಸಭೆಗಳ ನಡವಳಿಕೆಗಳನ್ನು ಕೊಡಿ ಅಂತೇಳಿ the file ವತಿಯಿಂದ ನಾವು ಅರ್ಜಿಯನ್ನು ಹಾಕಿದ್ವಿ. ವಿಶೇಷ ಅಂತಂದರೆ ಈ ಅರ್ಜಿಯನ್ನು ಒಂದು ತಿಂಗಳವರೆಗೂ ಇಟ್ಕೊಳ್ತಾರೆ. ಕಾಯ್ದೆ ಪ್ರಕಾರ ಒಂದು ತಿಂಗಳ ಒಳಗೆ ಉತ್ತರವನ್ನು ಕೊಡಬೇಕು. ನಾವು ಒಂದು ತಿಂಗಳ ಒಳಗಡೆಗೆ ಉತ್ತರ ಬರದಲೇ ಇದ್ದಾಗ ನಾವು ಅಪೀಲ್ ಮಾಡ್ತೀವಿ. ಅಪೀಲ್ ಮಾಡಿದ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತಂದರೆ, ಸಿ ಎಂ ಮುಖ್ಯ ಸಲಹೆಗಾರನ ಮಾಹಿತಿ ಮತ್ತು ಮಾಹಿತಿ ಹಕ್ಕು ಏನು ನೀವು ಕೋರ್ತಾ ಇರೋ ಮಾಹಿತಿ ಅದು ಈ ಮಾಹಿತಿ ಹಕ್ಕು ಕಾಯ್ದೆ ವ್ಯಾಪ್ತಿಗೆ ಒಳಪಡುವುದಿಲ್ಲ ಅಂತ ಕೇಳ್ತಾರೆ. ಹಾಗಾದರೆ ಮಾಹಿತಿ ಹಕ್ಕು ಕಾಯ್ದೆ ವ್ಯಾಪ್ತಿಗೆ ಒಳಪಡತಕ್ಕಂಥ ಸಂಗತಿಗಳೇನು? ಕಾಯ್ದೆಯಲ್ಲಿ ಸ್ಪಷ್ಟವಾಗಿದೆ. ವೈಯಕ್ತಿಕ ಮಾಹಿತಿ, ಆತನ ಹೆಸರು, ಆತನ ಆತ ಪಡಿತಿರ್ತಕ್ಕಂಥ ವೇತನ, ಆತನ ಕುಟುಂಬ ಸದಸ್ಯರ ವಿವರ, ರಕ್ತದ ಗುಂಪು, ಆತನ ಆತ ಮಾಡಿರ್ತಕ್ಕಂಥ ಸಾಲ ಮತ್ತು ಅದು ವೈಯಕ್ತಿಕ ಮಾಹಿತಿ. ಇದು ಯಾವುದೇ ವೈಯಕ್ತಿಕ ಮಾಹಿತಿ ಅಲ್ಲ. ಮುಖ್ಯ ಸಲಹೆಗಾರನನ್ನು ಕರ್ನಾಟಕ ಸರ್ಕಾರ ನೇಮಕ ಮಾಡಿ ಅಧಿಕೃತವಾಗಿ ಆದೇಶ ಹೊರಡಿಸಿದೆ. ಅವರಿಗೆ ಸಚಿವ ಸಂಪುಟ ಸ್ಥಾನಮಾನವನ್ನು ಕೊಟ್ಟಿದೆ, ಪ್ರತಿ ತಿಂಗಳು ಸಂಬಳವನ್ನು ನಿಗದಿ ಮಾಡಿದೆ. ಇದನ್ನು ಯಾಕೆ ಮುಚ್ಚಿಡ್ತಾ ಇದ್ದಾರೆ ಅನ್ನೋಂಥದ್ದು ಅವು ತುಂಬ ಅದನ್ನು ಮುಚ್ಚಿಡ್ತಾ ಇರೋವಂಥದ್ದು ನೋಡಿದ್ರೇ ಸೊ ಇವರು ಏನೋ ಒಂದು ಅಲ್ಲಿ ಏನಾದರೂ ದುರುಪಯೋಗ ದುರುಪಯೋಗ ಏನಾದ್ರು ಆಗಿದೆಯಾ ಅನ್ನೋದಕ್ಕೆ ಆ ಅನುಮಾನವನ್ನು ಬಲಪಡಿಸೋಕ್ಕೆ ಇವರು ಒಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಈ ಶಿವಮೊಗ್ಗದ ಸಾಗರದಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಅಂತೇಳಿ ಒಂದು ಯೋಜನೆ, ಬಹುದೊಡ್ಡ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಅದು ಹತ್ತತ್ರ ಒಂದು ಎಂಟು ಸಾವಿರ ಕೋಟಿ ರೂಪಾಯಿ ಇರ್ತಕ್ಕಂಥ ಯೋಜನೆ. ಆ ಎಂಟು ಸಾವಿರ ಕೋಟಿ ರೂಪಾಯಿಯನ್ನು ಇನ್ವೆಸ್ಟ್ ಮಾಡ್ತಾ ಇರೋದು ಅಥವಾ ಕೊಡ್ತಾ ಇರೋಂಥದ್ರಿಂದ ಸಾರ್ವಜನಿಕರ ಹಣ, ಅದು ಕರ್ನಾಟಕ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಹಣ. ಆ ಯೋಜನೆಗೆ ಇಡೀ ಮಲೆನಾಡು ಭಾಗದಲ್ಲಿ ಅದಕ್ಕೆ ಬಹು ದೊಡ್ಡ ಮಟ್ಟದಲ್ಲಿ ಅದಕ್ಕೆ ವಿರೋಧ ಕೂಡ ವ್ಯಕ್ತ ಆಗಿದೆ. ಈಗಲೂ ಕೂಡ ನಿರಂತರವಾಗಿ ಸರಣಿ ಸಭೆಗಳನ್ನ ನಡೆಸ್ತಾ ಇದ್ದಾರೆ ಯಾರು, ಪರಿಸರವಾದಿಗಳು. ಈ ಪಂಪ್ ಸ್ಟೋರೇಜ್ ಘಟಕದ ಬಗ್ಗೆ ನಾವು ಹಿಂದೆ ಒಂದು ವರದಿಯನ್ನು ಮಾಡಿದ್ವಿ. ಆರ್ಥಿಕ ಇಲಾಖೆ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಒಂದು ಮಾಹಿತಿಯನ್ನು, ಹಿಂಬರವನ್ನು ಕೊಟ್ಟಿತ್ತು. ಆ ಹಿಂಬರದಲ್ಲಿ ಏನು ಕೋಟ್ ಮಾಡಿದ್ರಲ್ಲ ಫೈಲ್ ನಂಬರ್, ನಾವು ಸ್ಪೆಸಿಫಿಕ್ ಆಗಿ ಅರ್ಜಿಯನ್ನು ಹಾಕಿದ್ವಿ, ಈ ಕಡತವನ್ನು ಕೊಡಿ ಅಂತೇಳಿ. ಅದಕ್ಕೆ ಉತ್ತರ ಕೊಡ್ತಾರೆ, ಪಂಪ್ಡ್ ಸ್ಟೋರೇಜ್ ಘಟಕ ಯೋಜನೆ ಸಂಬಂಧಪಟ್ಟಿದ್ದು ಅದರಲ್ಲಿ ಸಾರ್ವಜನಿಕ ಹಿತದೃಷ್ಟಿ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಅಧಿಕಾರಿ ವರ್ಗ ಹೇಗೆ ಕುಂಟು ನೆಪಗಳನ್ನ ಒಡ್ತಾ ಇದೆ, ಸಾರ್ವಜನಿಕ ಹಿತಾಸಕ್ತಿ ಇಲ್ಲಲೇ ಇದ್ದಿದ್ರೆ ಸೊ ಅಲ್ಲಿ ಸಾರ್ವಜನಿಕರು ಯಾಕೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ? ಈಗ ಪರಿಸರದ ಮೇಲೆ ಪರಿಣಾಮ ಬಹುದೊಡ್ಡ ದೊಡ್ಡ ಮಟ್ಟದಲ್ಲಿ ಪರಿಣಾಮಗಳಾಗ್ತಾ ಇದ್ದಾವೆ, ಅದು ದುಷ್ಪರಿಣಾಮಗಳಾಗುವಂಥ ಸಂಭವವಿದೆ ಅಂತೇಳಿ ವೈಜ್ಞಾನಿಕ ವರದಿಗಳು ಹೇಳ್ತಾ ಇದ್ದಾವೆ. ಈ ವರದಿಗಳನ್ನ ಅವರು ಮುಚ್ಚಿಡ್ತಾ ಇದ್ದಾರೆ. ನಾಳೆ ದಿವಸ ಈ ವರದಿ ಎಲ್ಲಾದರೂ ವರದಿ ಆಯಿತು ಅಂದರೆ ಸೊ ಆ ಭಾಗದಲ್ಲಿ ಮತ್ತಷ್ಟು ಅವರ ಪ್ರತಿಭಟನೆಗೆ ಬಲ ಸಿಗುತ್ತೆ ಅನ್ನೋ ಕಾರಣಕ್ಕೆ ಈ ಥರದ ಮಾಹಿತಿಗಳನ್ನ ವಿಧಾನ ಆರ್ಥಿಕ ಇಲಾಖೆ ಕೊಡ್ತಾ ಇಲ್ಲ. ಇದನ್ನು ಇದನ್ನು ಉದ್ದೇಶಪೂರ್ವಕವಾಗಿ ಮುಚ್ಚಿಡ್ತಾ ಇದ್ದಾರೆ. ಇದಷ್ಟೇ ಅಲ್ಲ, ಈ ಹಿಂದೆ ಲೋಕಾಯುಕ್ತ ಬಿ ಜೆ ಪಿಯ ಒಬ್ಬರು ಶಾಸಕರು, ಆಗ ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ನ ಅಧ್ಯಕ್ಷರಾಗಿದ್ದರು ಮಾಡಾಳ್ ವಿರೂಪಾಕ್ಷಪ್ಪ ಅಂತೇಳಿ. ಅವರ ಮನೆ ಮೇಲೆ ಲೋಕಾಯುಕ್ತ ಪೊಲೀಸ್ ರೇಡ್ ಆಗುತ್ತೆ. ಹಣದ ಕಂತೆಗಳು ಸಿಕ್ಕಿರ್ತವೆ ಅವರ ಮನೆಯಲ್ಲಿ. ಸೊ ಅದನ್ನು ಕಾಂಗ್ರೆಸ್ನವರು ಇನ್ಕ್ಲೂಡಿಂಗ್ ರಣದೀಪ್ ಸಿಂಗ್ ಸುರ್ಜೇವಾಲಾ, ರಾಹುಲ್ ಗಾಂಧಿ ಇವರೆಲ್ಲ ಟ್ವೀಟ್ ಮಾಡಿರ್ತಾರೆ, ಬಿ ಜೆ ಪಿ ಇದು ಬಿ ಜೆ ಪಿ ಭ್ರಷ್ಟಾಚಾರದ ಕೂಪವಾಗಿದೆ ಅಂತೇಳಿ. ಇದೇ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಾಡಾಳ್ ವಿರೂಪಾಕ್ಷಪ್ಪ ಅವರಿಗೆ ಸಂಬಂಧಪಟ್ಟಂತೆ ನಾವು ಮಾಹಿತಿಯನ್ನು ಹಾಕಿದಾಗ ಕಡತನೇ ಇಲ್ಲ ಅಂತ ಹೇಳ್ತಾರೆ. ಅವರ ವಿರುದ್ಧ ವಿಚಾ ಅವರ ವಿರುದ್ಧದ ಲೋಕಾಯುಕ್ತ ವಿಚಾರಣೆಗೆ ಪೂರ್ವಾನುಮತಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಅದನ್ನು ರಿಜೆಕ್ಟ್ ಮಾಡಿರ್ತಾರೆ. ರಿಜೆಕ್ಟ್ ಮಾಡಿರ್ತಕ್ಕಂಥ ಕಡತ ಅದು ಸಾರ್ವಜನಿಕ, ಆ ಕಡತ ಕ್ಲೋಸ್ ಆಗಿರುತ್ತೆ. ಒಂದು ಕಡತ ಸಂಪೂರ್ಣವಾಗಿ ಅದರ ಆ್ಯಕ್ಷನ್ ಟೇಕನ್ ಆದಾಗ ಅದು ಸಾರ್ವಜನಿಕರಿಗೆ ಲಭ್ಯವಾಗಬೇಕು. ಇದು ಮಾಹಿತಿ ಹಕ್ಕು ಕಾಯ್ದೆಯಲ್ಲಿರ್ತಕ್ಕಂಥ ಕಾನೂನು. ಇದು ಆ ಅರ್ಜಿಯನ್ನು ಹಾಕಿದಾಗ ಆ ಕಡತನೇ ಇಲ್ಲ ಅಂತ ಉತ್ತರ ಕೊಡ್ತಾರೆ. ಅಂದರೆ ಇವರು ಬಹುಮುಖ್ಯವಾದ ಸಂಗತಿಗಳನ್ನ ಹೇಗೆ ಅವರು ಉದ್ದೇಶಪೂರ್ವಕವಾಗಿ ಮುಚ್ಚಿಡ್ತಾ ಇದ್ದಾರೆ ಅಂತೇಳಿ. ಇನ್ನೊಂದು, ಈ ಮುಖ್ಯಮಂತ್ರಿಗಳ ಸಚಿವಾಲಯದಲ್ಲಿ ಅಡಿಷನಲ್ ಚೀಫ್ ಸೆಕ್ರೆಟರಿ, ಸೆಕ್ರೆಟರಿ ಮತ್ತು ಪ್ರಿನ್ಸಿಪಲ್ ಪರ್ಸನಲ್ ಸೆಕ್ರೆಟರಿ, ಈ ಥರ ಬೇರೆ ಬೇರೆ ಶ್ರೇಣಿಗಳು ಇರ್ತದೆ. ಆ ಕಚೇರಿಯಲ್ಲಿ ಎಷ್ಟು ಕಡತಗಳು ಪೆಂಡಿಂಗ್ ಇದ್ದಾವೆ, ಎಷ್ಟು ಕಡತಗಳು ಮೇಲಾಧಿಕಾರಿಗಳಿಗೆ ಹೋಗಿದ್ದಾವೆ, ಕಡತ ಎಷ್ಟು ಪೆಂಡಿಂಗ್ ಇದೆ ಅಂತ ಕೇಳಿದ್ರೆ ಮುಖ್ಯಮಂತ್ರಿಗಳ ಸಚಿವಾಲಯದಲ್ಲಿ ನೂರ ಇಪ್ಪತ್ತು ದಿನಗಳಾದರೂ ಕೂಡ ಆ ಕಡತವನ್ನು ಕೊಟ್ಟಿಲ್ಲ. ಸೊ ಈ ಥರ ಬಹಳಷ್ಟು ಪ್ರಕರಣಗಳು ಇದೆ. ಈಗ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸಾಕಷ್ಟು ಅವ್ಯವಹಾರಗಳಾದವು ಅಂತೇಳಿ ಒಬ್ಬ ಸಚಿವರು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬಂತು. ಅದೇ ಪ್ರಕರಣದಲ್ಲಿ ಒಬ್ಬ ಅಧಿಕಾರಿ ಕಲ್ಲೇಶ್ ಅಂತೇಳಿ, ಸೊ ಆತನ ಅಮಾನತು ಮಾಡ್ತಾರೆ. ಅಮಾನತು ಮಾಡಿದ ಅದು ಯಾವ ಕಾರಣಕ್ಕೆ ಅಮಾನತಾಗಿದೆ ಅನ್ನೋಂಥದ್ದನ್ನ ನಾವು ಅದನ್ನು ಅರ್ಜಿ RTI ಅರ್ಜಿಯಲ್ಲಿ ಹಾಕಿದ್ರೆ ಅವ್ರು ಬೇರೊಂದು ಪ್ರಕರಣದಲ್ಲಿ ಅಮಾನತಾಗಿದ್ದರು. ಬಳಕೆ ಪ್ರಮಾಣ ಪತ್ರಗಳನ್ನು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅವರು ಅವ್ರನ್ನ ಸಸ್ಪೆಂಡ್ ಮಾಡಿರ್ತಾರೆ. ಆ ಅದಕ್ಕೆ ಸಂಬಂಧಪಟ್ಟ ಕಡತ ಕೇಳಿದ್ರೆ ಅದು ಅದರಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ, ಇದು ವೈಯಕ್ತಿಕ ಮಾಹಿತಿ ಅಂತ ಹೇಳ್ತಾರೆ. ಒಬ್ಬ ಸರ್ಕಾರಿ ನೌಕರ ಸರ್ಕಾರಿ ಸೇವೆಯಲ್ಲಿ ಕರ್ತವ್ಯ ನಿರ್ಲಕ್ಷ್ಯವನ್ನು ಮಾಡಿದ್ರಿಂದ ಅಥವಾ ತನ್ನ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿದ್ರಿಂದ ಆತ ಅಮಾನತಾಗಿರ್ತಾನೆ. ಆ ಅಮಾನತಾಗಿರೋದು ಯಾವ ಕಾರಣಗಳಾಗಿದೆ ಡಿಟೇಲ್ಡಾಗಿ ನೋಡೋಣ ಅಂತ ಅರ್ಜಿ ಹಾಕಿದ್ರೆ ಸೊ ಆ ಕಡತವನ್ನು ಅವರು ಕೊಡೋದಿಲ್ಲ. ಆ ಕಡತವನ್ನು ಬಹಿರಂಗಪಡಿಸ್ಲಿಕ್ಕೆ ಅವರು ಈ ಸರ್ಕಾರ ವಿಚಾರ, ಅದು ಇದೇ ಕಾಂಗ್ರೆಸ್ ಸರ್ಕಾರ ಅದನ್ನು ಮುಂದಾಗ್ತಾ ಇಲ್ಲ. ಇನ್ನು ಈ ಖಾಸಗಿ ಬ್ಯಾಂಕ್ಗಳಲ್ಲಿ ಒಂದು ಒಂದು ಸಾವಿರದ ಏಳ್ನೂರ ಮೂವತ್ತೊಂದು ಕೋಟಿ ಹದಿನಾರು ಲಕ್ಷ ರೂಪಾಯಿ ಠೇವಣಿ ಇಟ್ಟಿರ್ತಾರೆ ಖಾಸಗಿ ಬ್ಯಾಂಕ್ಗಳಲ್ಲಿ. ಅದು ಸಂಬಂಧಪಟ್ಟಂಗೆ ಕೆಲವು ಇಲಾಖೆಗಳು ಮಾಹಿತಿಯನ್ನು ಕೊಟ್ಟಿರೋದಿಲ್ಲ ಸರ್ಕಾರಕ್ಕೆ. ಸೊ ಆ ಕಡತವನ್ನು ಈಗ ಖಾಸಗಿ ಯಾವ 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 ಖಾಸಗಿ ಬ್ಯಾಂಕ್ಗಳಲ್ಲಿ ಎಷ್ಟೆಷ್ಟು ಕೋಟಿ ರೂಪಾಯಿಗಳನ್ನು ಯಾರ ಠೇವಣಿ ಯಾವ ಇಲಾಖೆಗಳು ಠೇವಣಿಯಲ್ಲಿ ಇರಿಸಿದ್ದಾವಂತ ಮಾಹಿತಿ ಹಾಕ್ತಾರೆ, ಆ ಕಡತವನ್ನು ಕೂಡ ಆ ಆ ಕಡತವನ್ನು ಕೂಡ ಬಹಿರಂಗ ಮಾಡ್ತಾ ಇಲ್ಲ. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಸಬ್ಮಿಟ್ ಆಗಿದ್ದ ಅರ್ಜಿ RTI ಅರ್ಜಿಯನ್ನು ಕೂಡ ಅವರು ರಿಜೆಕ್ಟ್ ಮಾಡಿರ್ತಾರೆ. ಇನ್ನೊಂದು ತುಂಬ ಇಂಟ್ರೆಸ್ಟಿಂಗ್ ಏನು ಅಂತಂದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅವಧಿಯಲ್ಲಿನೇ ಅವರೇ ವಿಧಾನಸಭೆಗೆ ಅವರೇ ಸಹಿ ಮಾಡಿ ಉತ್ತರ ಕೊಟ್ಟಿರ್ತಾರೆ ಸದನಕ್ಕೆ. ಸಾವಿರದ ನಾನ್ನೂರ ತೊಂಬತ್ತ ನಾಲ್ಕು ಕೋಟಿ ರೂಪಾಯಿ ಸಂಚಿತ ನಿಧಿಯನ್ನು ಅದನ್ನು ಜಮೆ ಮಾಡಿದ್ದೇವೆ ಅಂತೇಳಿ ಉತ್ತರ ಕೊಟ್ಟಿರ್ತಾರೆ. ಸಿ ಎಂ ಅದಕ್ಕೆ ಸೈನ್ ಮಾಡಿರ್ತಾರೆ. ಆದರೆ ಆರ್ಥಿಕ ಇಲಾಖೆಗೆ ಅದೇ ಯಾವ ಉತ್ತರವನ್ನು ವಿಧಾನಸಭೆಯ ಸಚಿವ ವಿಧಾನಸಭೆ ಅಧಿವೇಶನ ಮಂಡಿಸಿರ್ತಾರೋ ಅದೇ ಕಡತವನ್ನು ನಾವು RTI ಅರ್ಜಿಯಲ್ಲಿ ಹಾಕಿದ್ರೆ ಕಡತವನ್ನೇ ತೆರೆದಿಲ್ಲ ಅಂಥೇಳಿ ಆರ್ಥಿಕ ಇಲಾಖೆ ಉತ್ತರ ಕೊಡುತ್ತೆ. ಅಂದರೆ ಸ್ಪಷ್ಟವಾಗಿ ಇದು ಏನು ತೋರಿಸುತ್ತೆ ಅಂತಂದರೆ, RTI ಅಡಿಯಲ್ಲಿ ಹಾಕಿದಂಥ ಅರ್ಜಿಗಳನ್ನು ಈ ಕಾಂಗ್ ಈ ಅವಧಿಯಲ್ಲಿ, ಈ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಅವಧಿಯಲ್ಲಿನೇ ಇಂಥ ಬಹುಮುಖ್ಯವಾದ ಸಂಗತಿಗಳನ್ನ, ಬಹುಮುಖ್ಯವಾದ ಕಡತಗಳನ್ನ ಅವರು ಬಹಿರಂಗಪಡಿಸ್ತಾ ಇಲ್ಲ. ಅಂದರೆ ಮುಚ್ಚಿಡ್ತಾ ಇದ್ದಾರೆ, ಮುಚ್ಚ ಮುಚ್ಚಿಡ್ತಾ ಇದ್ದಾರೆ ಅಥವಾ ಮುಚ್ಚಿಟ್ಟಿದ್ದಾರೆ ಅನ್ನೋಂಥದ್ದು ಏನು ತೋರಿಸುತ್ತೆ ಅಂದರೆ ಅದರಲ್ಲಿ ಏನೋ ಅವ್ಯವಹಾರ ಆಗಿರ್ಬೋದು, ದುರುಪಯೋಗ ಆಗಿ ಆಗಿರ್ಬೋದು ಅನ್ನೋಂಥದ್ದು ಮೇಲ್ನೋಟಕ್ಕೆ ಅದು ಕಂಡು ಬರುತ್ತೆ.
ಅದೇ ರೀತಿಯೇ ಈ ಯಾವುದು ಈ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಸಂಬಂಧಪಟ್ಟಂಗೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಾಯಿತ್ತು. ಆ ಸಂದರ್ಭದಲ್ಲಿ ಆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ವರದಿಗೆ ಸಹಿ ಸಂಬಂಧ ಅಂದರೆ ಆವತ್ತಿನ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನ ಸೆಕ್ರೆಟ್ರಿ ಸೈನ್ ಮಾಡಿರಲಿಲ್ಲ. ಅದಕ್ಕೆ ಆ ಸದಸ್ಯ ಕಾರ್ಯದರ್ಶಿ ವಿವರಣೆಯನ್ನು ಕೋರಿ ಪತ್ರ ಬರೀತಾರೆ. ಆ ಪತ್ರ ಸಂಬಂಧಪಟ್ಟಂಗೆ ಕಡತ ಕೊಡಿ ಅಂತಂದರೆ ಆ ಕಡತ ಅಥವಾ ಆ ಮಾಹಿತಿ ಗೌಪ್ಯ ಅಂಥೇಳಿ ರಿಜೆಕ್ಟ್ ಮಾಡ್ತಾರೆ. ಈ ಥರ ಬಹುಮುಖ್ಯವಾದಂಥ ಇನ್ನೂ ಮಜಾ ಏನಂತಂದರೆ, ತಮಾಷೆ ಏನಂತಂದರೆ, ಈ ಗವರ್ನೆನ್ಸ್ ಅಡಿಯಲ್ಲಿ computer, laptop, U P S U P S ಸಿಯನ್ನು ಖರೀದಿ ಮಾಡಿರ್ತಾರೆ ಎಲ್ಲ ಇಲಾಖೆಗಳು. ಅದು ಸರ್ಕಾರಿ ಕಚೇರಿಗಳಿಗೆ, ಅದು ಯಾರ ವೈಯಕ್ತಿಕವಾಗಿ ಖರೀದಿಯನ್ನು ಮಾಡಿರೋದಿಲ್ಲ. ಯಾವ್ಯಾವ ಕಂಪ್ನಿಯಿಂದ ಖರೀದಿ ಮಾಡಿದ್ದಾರೆ, ಅದರ ರೇಟ್ ಎಷ್ಟು, ಅದರ ಗುಣಮಟ್ಟ ಏನು ಅನ್ನೋದು ತಿಳ್ಕೊಳ್ಳೋಕೆ ನಾವು ಆರ್ ಟಿ ಎಲ್ ಅರ್ಜಿ ಹಾಕಿದ್ರೆ ಆ ಅರ್ಜಿನೂ ಕೂಡ ವಾಣಿಜ್ಯ ರಹಸ್ಯ ಇದೆ ಇದರಲ್ಲಿ, ಇದರಲ್ಲಿ ವ್ಯಾಪಾರ ಗೌಪ್ಯತೆ ಇದೆ ಅಂತೇಳಿ ಆ ಅರ್ಜಿನೂ ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಈಗ ಏನು ಸಂಘ ಪರಿವಾರ ಪುನೀತ್ ಕೆರೆಹಳ್ಳಿ ಹೆಸರೆಲ್ಲರೂ ಕೇಳಿರ್ತಾರೆ. ಈ ಪುನೀತ್ ಕೆರೆಹಳ್ಳಿ ಅಂತಕ್ಕಂಥವನ್ನ ಬಂಧ ಮುಕ್ತ ಮಾಡ್ತಾರೆ, ಅರೆಸ್ಟ್ ಮಾಡಿ ರಿಲೀಸ್ ಮಾಡ್ತಾರೆ. ಸೊ ಯಾವ ಕಾರಣಕ್ಕೆ ಅವ್ರನ್ನ ಆತನ್ನ ರಿಲೀಸ್ ಮಾಡಿದ್ದಾರೆ, ಅದಕ್ಕೆ ಸರ್ಕಾರ ಹೇಗೆ ಅನುಮತಿ ಕೊಡ್ತು ಅನ್ನೋದು ನಾವು ಆರ್ ಟಿ ಎಲ್ ಅಪ್ಲೈ ಮಾಡಿದಾಗ ಅದು ಕೂಡ ಮಾಹಿತಿ ರಹಸ್ಯ ಅಂತ ಹೇಳ್ತಾರೆ. ಯಾವ ಸರ್ಕಾರ ತನ್ನ ಸೈದ್ಧಾಂತಿಕ ಕಾರಣಗಳ ಸೈದ್ಧಾಂತಿಕ ಅಂಶಗಳನ್ನ ಇಟ್ಟುಕೊಂಡು ಅದನ್ನು ಇವತ್ತಿಗೂ ಅದನ್ನು ಸೈದ್ಧಾಂತಿಕವಾಗಿ ಎದುರಿಸ್ತಾ ಇದೆ, ಅದೇ ಕಾಂಗ್ರೆಸ್ ಪಕ್ಷ ಸೈದ್ಧಾಂತಿಕವಾಗಿ ವಿರೋಧಿಯಿಂದ ಏನು ಅಂತ ಹೇಳ್ತಾರೆ ಪುನೀತ್ ಕೆರೆಹಳ್ಳಿ ಅಂತಕ್ಕಂಥ ಆ ಆಸಾಮಿಯನ್ನು, ಆತನ ಆತನನ್ನು ಬಂಧಮುಕ್ತಗೊಳಿಸಿದ ಕಡತವನ್ನು ಇವರು ಸಾರ್ವಜನಿಕವಾಗಿ ಬಹಿರಂಗಪಡಿಸ್ತಾ ಇಲ್ಲ. ಅದು ಆರ್ ಟಿ ಅರ್ಜಿಯಲ್ಲಿ ಹಾಕಿದ್ರೆ ಆ ಮಾಹಿತಿ ರಹಸ್ಯ ಅಂತ ಹೇಳ್ತಾ ಇದೆ. ಸೊ ಇಷ್ಟು ಇದು. ಇನ್ನೊಂದು ತುಂಬ ಮುಖ್ಯವಾದಂದರೆ ಈ ವೋಟ್ ಚೋರಿ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ ರಾಹುಲ್ ಗಾಂಧಿ ಬಂದು ಹೋದ್ಮೇಲೆ. ಸೊ ಇಂದಿನ ಬಿ ಜೆ ಪಿ ಸರ್ಕಾರದ ಕಡೆಯ ಅವಧಿಯಲ್ಲಿ ಈ ಚಿಲುಮೆ ಅನ್ನೋ ಸ ಅಂತ ಸಂಸ್ಥೆ ವೋಟರ್ ಗೇಟ್ ಅಂತೇಳಿ ಒಂದು ಎಲ್ಲೆಲ್ಲಿ ಮತದಾರ ಪಟ್ಟಿಯನ್ನು ಪರಿಷ್ಕರಣೆ ಸಂದರ್ಭದಲ್ಲಿ ಇಷ್ಟೆಲ್ಲ ಗೋಲ್ಮಾಲ್ ಮಾಡಿದೆ ಅಂತೇಳಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಅದು ಅದು ಅದ್ರ ಬಗ್ಗೆ ಒಂದು ನ್ಯೂಸ್ ಮಿನಿಟು ಮತ್ತು ಇನ್ನೊಂದು ಪ್ರತಿಧ್ವನಿ ಅಂತಕ್ಕಂಥ ವೆಬ್ಸೈಟ್ನವರು ಸೇರಿಕೊಂಡು ಒಂದು ವರದಿಯನ್ನು ಪ್ರಕಟ ಮಾಡ್ತಾರೆ. ಸೊ ಅದೇ ವರದಿಯನ್ನು ಇಟ್ಕೊಂಡು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಪ್ರೊಟೆಸ್ಟ್ ಏನು ಪ್ರೆಸ್ ಮೀಟ್ ಮಾಡ್ತಾರೆ, ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ತಾರೆ. ಆದರೆ ಒಂದು ವರ್ಷದ ಬಳಿಕ ಅದೇ ಚಿಲುಮೆ ಸಂಬಂಧಪಟ್ಟಂಗೆ ಆರ್ ಟಿ ಎಲ್ ಅರ್ಜಿ ಹಾಕಿದ್ರೆ ಅದನ್ನು ಅದನ್ನು ಆ ಸಂಬಂಧಪಟ್ಟಂಥ ಮಾಹಿತಿಯನ್ನೇ ಈ ಸರ್ಕಾರ ಕೊಡ್ತಾ ಇಲ್ಲ. ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಹೇಳ್ತಾರೆ ಅಂತಂದರೆ, ಮಾಹಿತಿ ಹಕ್ಕು ಅಡಿ ಇರ್ತಕ್ಕಂಥ ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರ್ಬಲಗೊಳಿಸ್ತಾ ಇದೆ ಅಂತ. ಹಾಗಾದರೆ ದುರ್ಬಲಗೊಳಿಸ್ತಾವ್ರು ಯಾರು ಕರ್ನಾಟಕದಲ್ಲಿ? ಒಂದು ಕೆ ಎ ಎಸ್ ಅಧಿಕಾರಿಗಳು ವರ್ಗಾವಣೆ ವರ್ಗಾವಣೆ ಆಗ್ತಾ ಇರ್ತಾರೆ. ಆ ವರ್ಗಾವಣೆ ಆದೇಶಗಳು ಸಂಬಂಧಪಟ್ಟ ಮಾಹಿತಿ ಹಾಕಿದ್ರೆ ಅದು ಕೂಡ ವೈಯಕ್ತಿಕ ಮಾಹಿತಿ ಅಂತ ಹೇಳ್ತಾರೆ.
ಈ ಥರ ಬಹಳಷ್ಟು ಪ್ರಕರಣಗಳು ಇತ್ತೀಚಿನ ವರ್ಷಗಳಲ್ಲಿ ನಾವು ಕಾಣ್ತಾ ಇದ್ದೇವೆ. ಸೊ ಯಾವ ಕಾರಣಕ್ಕೆ, ಯಾವ ಅಂಶಗಳಿಗಾಗಿ ಅಥವಾ ಯಾವ ಕಾರಣಕ್ಕೋಸ್ಕರ ಇವರು ಈ ಅರ್ಜಿಗಳನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸೊ ಈ ಒಟ್ಟಾರೆ ಈ ಬೆಳವಣಿಗೆಗಳು ನೋಡಿದ್ರೆ ಅಧಿಕಾರಿ ವರ್ಗ ಮತ್ತು ಪ್ರಭುತ್ವ ಅಥವಾ ಯಾರು ಸರ್ಕಾರದಲ್ಲಿರ್ತಾರೋ ಬಹುಮುಖ್ಯವಾದ ಸಂಗತಿಗಳನ್ನ ಸಾರ್ವಜನಿಕರ ಗಮನಕ್ಕೆ ಹೋಗಬಾರದು, ಸಾರ್ವಜನಿಕ ತಲುಪಬಾರದು ಅನ್ನುವಂಥದ್ದು ದುರುದ್ದೇಶ ಇಟ್ಟುಕೊಂಡೆ ಇಂಥ ಅರ್ಜಿಗಳನ್ನ ಅವರು ಉದ್ದೇಶಪೂರ್ವಕವಾಗಿ ಅವರು ಇಂಥ ಅರ್ಜಿಗಳನ್ನ ಅವರು ರಿಜೆಕ್ಟ್ ಮಾಡ್ತಾ ಇದ್ದಾರೆ.